ನಮಸ್ಕಾರ ಅಂಕಲ್ಗೆ ಅವರಿಗೆ ಸ್ವಾಗತ.
ನಮಸ್ಕಾರ ಮಂಜುಳಾ, ಹೇಳಿ.
ಇಡೀ ದೇಶದ ಕುತೂಹಲ ಕೆರಳಿಸಿದಂತ ಪ್ರಕರಣ ಧರ್ಮಸ್ಥಳ ಪ್ರಕರಣ. ಇಲ್ಲಿ ತನಕ ನಮ್ಮ ಪ್ರತಿನಿಧಿನೂ ಮಾಹಿತಿ ಕೊಡ್ತಿದ್ರು, ನಿಮ್ ಗಮನಕ್ಕಿರತ್ತೆ. ಹದಿನೇಳು ಸ್ಥಳಗಳನ್ನ ಉತ್ಖನನ ಮಾಡಲಾಗಿದೆ. ನಿನ್ನೆ ಅಂತೂ ಸುಮಾರು ನೂರ್ ಇನ್ನೂರು ಮೀಟರ್ ಅಂದ್ರೆ ಬಹಳ ದೊಡ್ಡದಾದಂತ ವಿಸ್ತೀರ್ಣದ ಪ್ರದೇಶವನ್ನ ಎರಡು ಜೆ ಸಿ ಬಿ ಮುಖಾಂತರ ಅಗೆಯಲಾಯ್ತು. ಆದ್ರೆ ಆತ ಹೇಳಿದ ರೀತಿಯಲ್ಲಿ ಸಿಕ್ಕಿಲ್ಲ, ಕೇವಲ ಎರಡು ಕಡೆ ಮಾತ್ರ ಅಸ್ಥಿ ಪಂಜರಗಳು ಸಿಕ್ಕಿರೋದು. ಹಾಗಾಗಿ ಒಂದು ಸನ್ನಿವೇಶ ಬದಲಾಗ್ತಿದೆ. ನೀವು ಗಮನಿಸಿದಂತೆ ಒಂದು ರಾಜ್ಯವ್ಯಾಪಿ ಮುಷ್ಕರ ಮತ್ತು ಅಲ್ಲಿನ ಚಲನೆ, ರಾಜಕೀಯ ಪಕ್ಷಗಳು ಒಂದ್ ತೀರ್ಮಾನವನ್ನ ಮಾಡ್ತಿದ್ದಾವೆ. ಇನ್ನೊಂದು ಕಡೆಯಲ್ಲಿ ಸರ್ಕಾರದ ಕಡೆಯಿಂದನೂ ಬೇರೆ ಬೇರೆ ರೀತಿಯ ಹೇಳಿಕೆ ಬರ್ತಿದೆ. ಈ ಹಂತದಲ್ಲಿ ಕಾನೂನಾತ್ಮಕವಾಗಿ ಇದನ್ನ ಹೇಗ್ ನೋಡ್ಬೋದು? ಒಂದು, ಆತ ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾನೆ ಮಾಡಿದ್ದಾನೆ. ಜೊತೆಗೆ ಆತ ಉತ್ಖನನ ಮಾಡಿದ್ರೆ ನಾನು ತೋರಿಸ್ತೀನಿ ಅಂತಾನು ಹೇಳಿದ್ದಾನೆ. ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಆತ ಹೇಳಿದ ರೀತಿಯಲ್ಲಿ ಮೃತದೇಹಗಳು ಪತ್ತೆ ಆಗ್ತಿಲ್ಲ. ಇದು ಈ ಪ್ರಕರಣವನ್ನು ಎಲ್ಲಿ ತಗೊಂಡೋಗಿ ನಿಲ್ಲಿಸಬಹುದು ಅಂತ ಅನ್ಸುತ್ತೆ ರಾಜಲಕ್ಷ್ಮಿ ಅವರೇ?
ಹ್ಮ್. ಮಂಜುಳಾ, ಇದ್ರೊಳಗೆ ಎಲ್ಲಾ ಆಯಾಮದಿಂದ ನೋಡ್ಕೊಂಡ್ ಬರೋಣಂತೆ. ಫಸ್ಟ್ ಥಿಂಗ್, ಎಲ್ಲಾ ಕಡೆನೂ ಈಗಾಗಲೇ ಪ್ರೊಟೆಸ್ಟ್ಗಳು ಅದು ಇದು ಶುರುವಾಯ್ತು. ಅದು ಒಂದ್ ಕಡೆ ಇದ್ರೆ, ಈಗ ಕ್ರೆಡಿಬಿಲಿಟಿ ಆಫ್ the witness ಅದು ಫಸ್ಟ್ ಥಿಂಗಿಗೆ ನಾವು ಜುಡಿಷಿಯರಿ ಒಳಗ್ ನೋಡ್ಬೇಕಂದ್ರುನು, ನೀವು I P C ಒಳಗ್ ನೋಡ್ರಿ ಅಥವಾ ಯಾವುದೇ ಒಂದು ಒಂದು ಕೇಸ್ ನಡೆದಾಗ ನೋಡ್ರಿ, ಕ್ರೆಡಿಬಿಲಿಟಿ ಆಫ್ the witness ಅನ್ನೋದು ಫಸ್ಟ್ ಬಂದೇ ಬರ್ತದೆ. ಈಗ ಈ ಮನುಷ್ಯ ಯಾರೇ ಆಗಿರ್ಲಿ, ಆ ಮನುಷ್ಯ ಒಂದು ಮುಂದ್ ಬಂದ, ತಾನಾಗೆ ಬಂದ, ಎಷ್ಟೋ ಸಲ ಎವಿಡೆನ್ಸ್ ಕೊಟ್ ಬಾ ಅಂತ ಕರೆದ್ರುನು ಜನ ಬರೋದಿಲ್ಲ ಮುಂದೆ. ಇಲ್ಲಿ ಒಬ್ಬ ಮನುಷ್ಯ ಬಂದ, ಇಂಥ ಜಾಗದೊಳಗೆ ಇಂತಿಂತದ್ದಾಯ್ತು, ನಾನ್ ಅದಕ್ ಸಾಕ್ಷಿ, ನಾನೇ ನನ್ನ ಕೈಯಾರೆ ಮಾಡಿದ್ದು ಅಂತ ಹೇಳ್ದ. ಒಂದ್ ಮನುಷ್ಯ ಜುಡಿಷಿಯರಿ ಎದುರಿಗೆ ಬಂದು ಇಷ್ಟು ಹೇಳಿಕೆ ಕೊಟ್ಟಾಗ ಅವನ ಮಾತನ್ನ ನೀವು ಸರಾಸಗಟಾಗಿ ತಳ್ಳಿ ಹಾಕಕ್ ಆಗಂಗಿಲ್ಲ. ಅವ ಎಂತದ್ದೇ ಸಾಮಾನ್ಯ ಮನುಷ್ಯ ಇರ್ಲಿ ಅಥವಾ ಎಂತ ದೊಡ್ಡ ಆಫೀಸರೇ ಇರ್ಲಿ, ಎಲ್ಲಾರು ಕಾನೂನಿನ ಎದುರಿಗೆ ಸಮಾನರು, ಕಾನ್ಸ್ಟಿಟ್ಯೂಷನ್ ಎದುರಿಗೆ ಸಮಾನರು ಅಂದಾಗ ಅವನ ಮಾತು ಯಾರೋ ಒಬ್ಬ ಬಂದ, ಯಾರೋ ಮುಸುಕುಧಾರಿ, ಅವನ ಹೆಸರು ಏನು, ಕತೆ ಏನು, ಅದೆಲ್ಲಾ ಕೇಳೋ ಅದಕ್ ಬೇರೆ ಬೇರೆ ರೀಸನ್ಸ್ ಇರ್ತಾವು. ಆದ್ರ ಆ ಮನುಷ್ಯನು ಈ ದೇಶದ ಪ್ರಜೆ, ಒಂದ್ ಮಾತ್ ಹೇಳ್ದ, ನಾನ್ ಅದ್ರ ಭಾಗ ಆಗಿದ್ದೆ ಅಂತ ಹೇಳ್ದ, ಬರೇ ನೋಡಿನಿ ಅಂತ ಹೇಳಿಲ್ಲ. ಈಗ ಮನುಷ್ಯ ಹೇಳಿದ ಮೇಲೆ ಈಗ ಅವನು ಮೂವತ್ತಕ್ಕೂ ಹೆಚ್ಚು ಏನೋ ಸೈಟ್ಸ್ ಹೇಳಿದ್ದ, ಅದ್ರೊಳಗ್ ಫಸ್ಟ್ ಹದಿಮೂರು ಅವ್ರು ಪಾಯಿಂಟ್ ಮಾಡ್ಕೊಂಡ್ರು, ಯಾಕಂದ್ರೆ ಕನ್ವೀನಿಯನ್ಸ್ ಆಗ್ಲಿ ಅಂತ ಹೇಳಿ. ಇದಾದ್ಮೇಲೆ ಉಳ್ದದ್ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರೊಳಗ ಬೇಕಾದಷ್ಟು ಎಲಿಮೆಂಟ್ ಇರ್ತಾವ. ಇಪ್ಪತ್ತೈದು ವರ್ಷದ ಹಿಂದಿನಿಂದ ಹದಿನೈದು ವರ್ಷದ ಹಿಂದಿನ ತನ ನಾವು ತಗೋಬೇಕಾಗ್ತದ. ಈಗ ಲಾಸ್ಟ್ ಟೆನ್ ಇಯರ್ಸ್ ಅವ ಇರ್ಲಿಲ್ಲ ಅಲ್ಲಿ. ಆ ಹದಿನೈ ಇಪ್ಪತ್ತೈದು ವರ್ಷದ ಹಿಂದಿನ ಮೆಮೊರಿಯಿಂದ ಹದಿನೈದು ವರ್ಷದ ಮೆಮೊರಿ, ಆ ಡ್ಯೂರೇಷನ್ದಾಗ ಎಕ್ಸಾಕ್ಟ್ ಪಿನ್ ಪಾಯಿಂಟ್ ಮಾಡಿ ಕೆಲವೊಂದು ಜಾಗನ ಹೇಳಬಹುದು, ಇನ್ನು ಕೆಲವೊಂದನ್ನ ಅಪ್ರಾಕ್ಸಿಮೇಟ್ ತಗೊಳ್ಳೋಣಂತೆ. ಎಲ್ಲಿ ತನ ನೀವು ಜಿ ಪಿ ಆರ್ ಯೂಸ್ ಮಾಡೋದಿಲ್ಲ ಅಲ್ಲಿ ತನ ಅದು ಒಂದು ಡೌಟ್ಫುಲ್ ಆಗಿ ಆಕ್ಟ್ ಆಗಿ ಕಾಣಿಸ್ತದೆ. ಜಿ ಪಿ ಆರ್ ಯೂಸ್ ಮಾಡ್ಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ರೊಕ್ಕ ಆಗ್ತದ ಅಂತ ಹೇಳಿದ್ರು, ದುಡ್ಡು ಆಗ್ತದ ಅಂತ ಹೇಳಿದ್ರು, ಹದಿನೆಂಟು ಲಕ್ಷನ ಎಷ್ಟೋ ಖರ್ಚಾಗ್ತದ ಅಂದ್ರು. ಆದ್ರ ಹಂಗಂತಂದ್ರೆ ಒಂದು ನ್ಯಾಯ ವ್ಯವಸ್ಥೆ ಒಳಗೆ ಈ ದುಡ್ಡು ಆಗ್ತದ ಅನ್ನೋ ಕಾರಣಕ್ಕೆ ಅದನ್ನ ಅವಾಯ್ಡ್ ಮಾಡ್ಬೇಕಾ ಅಥವಾ ಫೈನಲಿ ಅದನ್ನ ಅಲೋ ಮಾಡ್ಬೇಕಾ, ಅದು ಒಂದ್ ಆಸ್ಪೆಕ್ಟ್.
ಈಗ ಅಲ್ಲ, ನೆಕ್ಸ್ಟ್ ಆಸ್ಪೆಕ್ಟ್ ಅದು ಆಸ್ಪೆಕ್ಟ್ ಐತಿ.
ಓಕೆ, ಡನ್ ಡನ್. ಈಗ ನಿನ್ನೆ ನಿನ್ನೆ ಜಿ ಪಿ ಆರ್ ಅನ್ನು ಬಳಕೆ ಮಾಡಿದ್ದಾರೆ. ಆತ ಇಂಡಿಯಾ ಟುಡೇಗೆ ಆತ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾನೆ ಫಸ್ಟ್ ಟೈಮ್.
ಹೌದು.
ಅಂದ್ರೆ ಇಲ್ಲಿ ತನಕ ಮಾಧ್ಯಮದ ಮುಂದೆ ಮಾತಾಡಿರ್ಲಿಲ್ಲ. ಆ ಈಗ ಅಂದ್ರೆ ಆತನ ಬಗ್ಗೆ ಒಂದು ಅನುಮಾನ ಬರ್ತಾ ಇದೆ ಮತ್ತು ಬೇರೆ ರೀತಿಯಲ್ಲಿ ಒಂದು ಚಿತ್ರಣ ಬೆಳಕಿಗೆ ಬರ್ತಿದ್ದಂಗೆ ಆತ ಮಾಧ್ಯಮಕ್ಕೂ ಒಂದು ಸಂದರ್ಶನ ಕೊಟ್ಟಿದ್ದಾನೆ. ಆತ ಅದ್ರಲ್ಲಿ ಹೇಳ್ತಾ ಇದ್ದಾನೆ, ಹದಿಮೂರನೇ ಸ್ಥಳದಲ್ಲಿ ಎಪ್ಪತ್ತರಿಂದ ಎಂಬತ್ತು ಶವ ಅಂತ ಹೇಳ್ತಾ ಇದ್ದಾನೆ ಹೂತ್ ಹಾಕಿದ್ದು ನಿನ್ನೆ. ಆ ಹಾಗಾದ್ರೆ ನಿನ್ನೆ ಮತ್ತು ಮೊನ್ನೆ ಉತ್ಖನನ ಮಾಡಿದ ಸ್ಥಳ ಅಲ್ಲಿ ಜಿ ಪಿ ಆರ್ ನು ಬಳಕೆ ಮಾಡಿದ್ದಾರೆ, ಬಟ್ ಯಾವುದು ಸಿಗ್ತಾ ಇಲ್ವಲ್ಲ.
ಈಗ ಇದಕ್ಕೆ ನಾನು ಇನ್ನೊಂದು ಒಂದ್ ಆಂಗಲ್ ಹೇಳ್ತೀನಿ ಮಂಜುಳಾ. ಫಸ್ಟ್ ಡೇದಿಂದ ಒಂದು ಕಾನ್ಸ್ಪಿರಸಿ ಥಿಯರಿ ಶುರುವಾಯ್ತು ಇಡೀ ರಾಜ್ಯದೊಳಗೆ. ಧರ್ಮಸ್ಥಳದ ಹೆಸರು ಕೆಡ್ಸಕ್ಕೆ ಯಾರೋ ಇವನ್ನ ತಂದು ನಿಲ್ಸಿದ್ರು ಅಂತ ಒಂದು ಥಿಯರಿ ಶುರುವಾಯ್ತು. ಎರಡನೇ ಥಿಯರಿ ಅದಕ್ಕೆ ಅತಿ ವ್ಯತಿರಿಕ್ತ ಆಗಿ ಇನ್ನೊಂದು ಶುರುವಾಯ್ತು. ಏನಂದ್ರೆ ಇಲ್ಲಿ ಧರ್ಮಸ್ಥಳ ಅನ್ನುವಂತ ಒಂದು ಜಾಗದ ಮೇಲೆ ಸಿಕ್ಕಾಪಟ್ಟೆ ಅಲಿಗೇಷನ್ ಬಂದಿರೋ ಕಾರಣಕ್ಕೆ ಧರ್ಮಸ್ಥಳದವರೇ ಯಾಕೆ ಇವನ್ನ ನಿಲ್ಸಿರ್ಬಾರ್ದು? ಓಕೆ, ಅಂದ್ರೆ ಅವ ತೋರ್ಸ್ಕೋತ ಹೋಗ್ತಾನೆ ಇಷ್ಟಿಷ್ಟು ಜಾಗ, ಅಲ್ಲಿ ಎಲ್ಲಾ ಅಗೀತಾರೆ, ಎಲ್ಲೂ ಏನೂ ಸಿಗೋದಿಲ್ಲ, ಫೈನಲಿ ಏನೂ ಸಿಕ್ಕಿಲ್ಲ ಅಂತ ಪ್ರೂವ್ ಮಾಡ್ದಂಗಾಯ್ತು. ಈ ಕಡೆ ಅಲಿಗೇಷನ್ ಬಂದಂಗಾಯ್ತು, ಈ ಕಡೆ ಪ್ರೂವ್ ಮಾಡ್ದಂಗೂ ಆಯ್ತು ಅಂತ ಇದು ಒಂದು ಥಿಯರಿ. ಇದು ನಾವ್ಯಾರು ಹೇಳಿದ್ದಲ್ಲ, ಇದು ನಡೆದದ ಜನರೊಳಗೆ. ಇದು ನಮ್ಮ ವಕೀಲರ ಸಮುದಾಯದೊಳಗೂ ಮಾತಾಡಿದ್ದು, ಕ್ಲಿಯರ್ ಆಗಿ ಹೇಳಿದ್ದು. ಅವರೇ ಯಾಕೆ ನಿಲ್ಸಿರ್ಬಾರ್ದು? ಒಂದ್ ಮೂವತ್ ಜಾಗ ತೋರಿಸ್ತಾನೆ, ಮೂವತ್ ಜಾಗದಾಗ ಏನು ಸಿಗ್ಲಿಲ್ಲ ಅಂದ್ರೆ ಧರ್ಮಸ್ಥಳದ ಯಾವ ವ್ಯಕ್ತಿಗಳ ಮೇಲೆ ಅಲಿಗೇಷನ್ ಮಾಡಿದ್ದ ಕ್ರೆಡಿಬಿಲಿಟಿ ಹೆಚ್ಚಾಗ್ತದಲ್ಲ ಅಂತ ಒಂದ್ ಥಿಯರಿ ಹೇಳಿದ್ರು. ಇನ್ನೂ ಒಂದು ಥಿಯರಿ ತಗೊಳ್ರಿ, ನಾವೆಲ್ಲಾನು ಕ್ರೈಮ್ ಅನ್ನ ನೋಡಿರೋದ್ರಿಂದ, ಕ್ರೈಮ್ ಅನ್ನ ಹ್ಯಾಂಡಲ್ ಮಾಡಿರೋದ್ರಿಂದ, ಯಾವುದೇ ಒಬ್ಬ ಅತೀ ಬುದ್ಧಿವಂತ ಕ್ರಿಮಿನಲ್ ಏನ್ ಮಾಡ್ತಾನೆ, ಒಂದು ಹೆಣ ಹೂಳಾಕೆ ಒಬ್ಬ ಮನುಷ್ಯಾಗ ಹೇಳ್ತಾನೆ. ಹೇಳಿದ ಮೇಲೆ ಆ ಮನುಷ್ಯ ಅದನ್ನ ಇನ್ಯಾರಿಗೂ ಹೇಳಬಹುದು ಅಂತ ಡೌಟ್ ಇದ್ರೆ ಆ ಹೆಣನ ಮತ್ತೊಂದ್ ಕಡೆ ರಿಪ್ಲೇಸ್ ಮಾಡಕ್ ಇನ್ನೊಬ್ಬನಿಗೆ ಹೇಳ್ತಾನೆ. ಓಕೆ, ಇದು ಅಗದಿ ಶಾಣೆ ಕ್ರಿಮಿನಲ್ಗಳು ಮಾಡುವಂತ ಕೆಲಸ. ಇದು ಯಾವುದನ್ನೂ ನಾವು ತಳ್ಳಿ ಹಾಕಕ್ ಆಗಂಗಿಲ್ಲ. ಕಾನ್ಸ್ಪಿರಸಿ ಥಿಯರಿಗಳಿಗೆ ಎಂಡೇ ಇಲ್ಲ. ಅದಕ್ಕೆ ಹೇಳೋದು, ಜಿ ಪಿ ಆರ್ ಅವ ಅಷ್ಟು ಕಾನ್ಫಿಡೆನ್ಸ್ಲೇ ಹೇಳ್ದಾಗ ಅವ ಏನಲ್ಲಿ ಓಡಿ ಹೋಗೋ ಪ್ರಯತ್ನ ಮಾಡಿಲ್ಲ, ಸುಳ್ಳು ಹೇಳಿನಿ ಅಂತ ಹೇಳಿಲ್ಲ. ನನ್ನ ಮಾತು ಸುಳ್ಳು ಆಗಾಕತ್ತದಂತ ಕಂಡಾಗ ತಾನೇ ಮೀಡಿಯಾ ಎದುರಿಗೆ ಬಂದು ಒತ್ತಿ ಒತ್ತಿ ಹೇಳಾಕತ್ತಾನೆ ಅಂದ್ರೆ, ಒಂದು ಸ್ವಲ್ಪ ಎಲ್ಲಿ ತನ ಒಂದು ಫೈನಲ್ ರಿಪೋರ್ಟ್ ಬರೋದಿಲ್ಲ ಅಲ್ಲಿ ತನ ಒಂದ್ ಬೆಲೆ ಕೊಡೋಣ. ಆ ಜಾಗದೊಳಗ ಅವ ಹೂತ್ ಮೇಲೆ ಈಗ ಯಾರು ಆರ್ ಜನ ಎಂಟ್ ಜನ ಹೂತದ್ದನ್ನ ನೋಡಿವಿ ಅಂತ ಹೇಳಾಕತ್ತಾರಲ್ಲ, ಅಂದ್ರ ಅವರು ಎಲ್ಲಾರು ಸುಳ್ಳರ ಹಂಗಂದ್ರೆ? ಅವ್ರು ಎಲ್ಲ ಯಾರೋ
ಅಲ್ಲ, ದನ್ ಅದೇ ಅವ್ರನ್ನ ಪಕ್ಕಕ್ಕಿಡೋಣ. ಈಗ ನನ್ ಪ್ರಶ್ನೆ ಏನು ಅಂತಂದ್ರೆ, ಆತ ಇಂಡಿಯಾ ಟುಡೇ ಜೊತೆ ಮಾತಾಡ್ತಾ ಆತನ್ ಜೊತೆ ಹೂತ ಎಲ್ರಿಗೂ ನಮ್ಗೆ ಮೊದ್ಲು ಪ್ರಶ್ನೆ ಇದ್ದಿದ್ದೇನು, ನೂರಾರು ಶವಗಳನ್ನ ಅಥವಾ ಐದಾರು ಶವ ಒಟ್ಟೊಟ್ಟಿಗೆ ಅವನೊಬ್ನೇ ಹೂಳಕ್ಕಾಗತ್ತಾ ಅನ್ನೋ ಪ್ರಶ್ನೆ ಇತ್ತು.
ಹಾ,
ಅದಕ್ಕೆ ಅವನೇ ನೆನ್ನೆ ಉತ್ತರ ಕೊಟ್ಟಿದ್ದಾನೆ.
ಹೌದು
ಏನ್ ಹೇಳಿದಾನೆ ಅಂತಂದ್ರೆ, ತನ್ನ ಬಾವ, ತನ್ನ ಅಣ್ಣ ಅವ್ರ ಹೆಸರನ್ನು ಹೇಳಿದ್ದಾನೆ, ಇನ್ನೂ ಒಂದಿಬ್ರು ಮೂರ್ ಜನರ ಹೆಸರು ಹೇಳಿದ್ದಾನೆ. ಎಲ್ರೂ ಸೇರಿ ಹೂತಾಕಿದ್ದು, ಅವರನ್ನು ಕರೆಸಿ ಅವರನ್ನು ಕೇಳಿ ಅವರು ಸ್ಥಳ ತೋರಿಸ್ತಾನೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಹೊಸದಾಗಿ ಬಂದಿರೋ ದೂರುದಾರರು ಬೇರೆ, ನಾವು ನೋಡಿದೀವಿ ಅನ್ನೋರು ಬೇರೆ, ಇದೇ ಕೃತ್ಯದಲ್ಲಿ ಭಾಗಿಯಾದವ್ರು ನನ್ ಜೊತೆ ಭಾಗಿಯಾದವ್ರು ಇದಾರೆ ಅಂತ ಆತ ಹೇಳ್ತಿದ್ದಾನಲ್ಲ, ಇದ್ರ ಬಗ್ಗೆ ಒಂದ್ ತನಿಖಾ ತಂಡ ಯಾವ ರೀತಿ ನಡ್ಕೊಳ್ಳುತ್ತೆ ಅಥವಾ ಕಾನೂನು ಇದನ್ನ ಹೇಗ್ ಪರಿಗಣಿಸುತ್ತೆ?
ಹೌದೌದು ಹೌದು ಹಾ.
ಬಹುಶಃ ಅಲ್ಲೂ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು.
ಹೊಸ ಹೊಸ ಅದೇ ಅದೇ ಹೊಸ ಹೊಸ ಆಯಾಮ ಬಂದಂಗೆ ಎಸ್ ಐ ಟಿಗೆ ಕಂಪ್ಲೀಟ್ ಲಿಬರ್ಟಿ ಅದ ಈ ಕೇಸ್ ಒಳಗೆ. ಅವ್ರಿಗೆ ಯಾರ್ಯಾರು ಹೊಸಬ್ರು ಬರ್ತಾರ ಅವ್ರನ್ನ ಡೈರೆಕ್ಟ್ ಆಗಿ ತಾವೇ ಎಂಟರ್ಟೈನ್ ಮಾಡಕತ್ತಿಲ್ಲ ಅವರು. ಅವ್ರು ಹೇಳೋದು ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಆ ಕಂಪ್ಲೇಂಟ್ ಅನ್ನ ನಾವು ಟ್ರಾನ್ಸ್ಫರ್ ಮಾಡ್ಕೋತೀವಿ, ಮಾಡ್ಕೊಂಡು ನಮ್ಮ ತಂಡದ ಜೋಡಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. That is a legal procedure. ಅದನ್ನ ಅವ್ರು ಮಾಡ್ಲಿ. ಈ ಮನುಷ್ಯ ತನ್ನ ಜೋಡಿ ಭಾಗಿದಾರರು ಅಂತ ಹೇಳುವಂತ ವ್ಯಕ್ತಿಗಳು, ಅದ್ರೊಳಗೆ ಯಾರು ಬದುಕ್ಯಾರ ಯಾರು ಬದುಕಿಲ್ಲ, ಅಥವಾ ಬದುಕಿದ್ರೆ ಅವ್ರನ್ನ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಲೇಬೇಕಾದದ್ದು ಎಸ್ ಐ ಟಿಯ ಕರ್ತವ್ಯ.
ಹ್ಮ್
ಅವ ಒಂದ್ಸಲ ಹೆಸರು ಹೇಳಿದ ಮ್ಯಾಗೂ ಮಾಡ್ಲಿಲ್ಲ ಅಂತಂದ್ರೆ ತನಿಖೆಯಲ್ಲಿ ಚ್ಯುತಿ ಆಗ್ಯದ ಅಂತ ಹೇಳಿ ವಕೀಲರೇ ಕೋರ್ಟ್ ಎದುರಿಗೆ ಅದನ್ನು ಪ್ರೂವ್ ಮಾಡೋ ಸಾಧ್ಯತೆ ಇರ್ತದೆ. ಆ ತರ ಬಿಟ್ ಬಿಡಾಕ್ ಬರುದೇ ಇಲ್ಲ. ಇದೆಲ್ಲ ತನಿಖೆ ಅನ್ನೋದು ಏನದಲ್ಲ, ಈಗಿನ್ನು ಬಿಗಿನಿಂಗ್ ಸ್ಟೇಜ್ ಇದು. ಹಡ್ಬೇಕು, ತೆಗಿಬೇಕು, ಏನೇ ಸಿಗ್ತದ ಅದನ್ನ ಫಾರೆನ್ಸಿಕ್ ಹೋಗ್ಬೇಕು. ಫಾರೆನ್ಸಿಕ್ ಯಾಕೆ ಹೇಳ್ತೀನಿ ಅಂತಂದ್ರೆ, ಬರೇ ಅನಾಥ ಶವಗಳು ಅಥವಾ ಆ ಟೈಮ್ನೊಳಗೆ ಮಿಸ್ಸಿಂಗ್ ಪರ್ಸನ್ಸ್ ರಿಪೋರ್ಟ್ ತೆಗಿಸ್ಬೇಕು, ಅದು ಇದ್ರ ಜೋಡಿ ತಾಳೆ ಆಗ್ಬೇಕು. ಅಷ್ಟ್ ಮಂದಿ ಒಳಗೆ ಎಷ್ಟ್ ಮೂಳೆ ಸಿಕ್ಕಾವು, ಅವ್ರದ್ದು ಎಷ್ಟ್ ಮಂದಿ ಮಿಸ್ಸಿಂಗ್ ಪರ್ಸನ್ಸ್ ರಿಪೋರ್ಟ್ ಕೊಟ್ಟಿದ್ರಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಡಿ ಎನ್ ಎಗಳನ್ನ ತಂತಂದ್ ಇಲ್ಲಿ ಮ್ಯಾಚ್ ಮಾಡ್ಬೇಕು. ಇಷ್ಟು ಕ್ವಿಕ್ ಆಗಿ ಆಗೋದೇ ಇಲ್ಲ ಇದು. ಏನೋ ಒಂದ್ ಹೇಳ್ರಿ, ಏನೋ ಒಂದ್ ಹೇಳ್ರಿ ಅಂತ ಹೇಳಿ ಎಸ್ ಐ ಟಿ ಮೇಲೆ ಒತ್ತಡ ಹಾಕಿದ್ರೆ ಸರಿ ಅಲ್ಲ. ಇದ್ ಎಲ್ಲದಕ್ಕೂ ಮೇಲೆ ನೀವ್ ಆಗಲೇ ಕೇಳ್ದಂಗೆ ಈಗ ಪೊಲಿಟಿಕಲ್ ಆಡಳಿತದಾಗ ಇರೋರೇ ಹೇಳುದು ಅಂತಂದ್ರೆ, ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹೇಳಿರೋದು that is completely wrong. ಅವ್ರ ಭಾವನೆಗಳು ಏನೇ ಇರ್ಲಿ, ಧರ್ಮ ಧಾರ್ಮಿಕ ಭಾವನೆ ಏನೇ ಇರ್ಲಿ, ಅವ್ರ ವಿಚಾರಗಳು ಏನೇ ಇರ್ಲಿ, ಒಂದು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಇಲ್ಲಿ ನಡೆದದ ಏನು, ಒಂದು ಇನ್ವೆಸ್ಟಿಗೇಷನ್ ನಡೆದದ, ಅಲ್ಲಿ ಇವರೇ ನೇಮಿಸಿದಂತ ರೆಸ್ಪಾನ್ಸಿಬಲ್ ಅಧಿಕಾರಿಗಳು ಕೆಲಸ ಮಾಡಕತ್ತಾರ. ಇಲ್ಲಿ ಅವ್ರಿಗೆ ಕಪ್ಪು ಚುಕ್ಕೆ ತರ ಮಾಡಿಟ್ಟಾರ ಮಾಡ್ಯಾರ ಅಂತ ಹೇಳಿದ್ರೆ, ಇದು ನಿಮ್ಮ ಮನಿಯೊಳಗೆ ನಿಮ್ಮ ಹಾಲ್ದಾಗ ಕೂತು ನಿಮ್ ಫ್ಯಾಮಿಲಿ ಮೆಂಬರ್ ಜೋಡಿ ಮಾತಾಡುವಂತ ಮಾತು. ಇದನ್ನ ಬಂದು ನೀವು ಹೊರಗ್ ಮಾತಾಡುವಂತದ್ದಲ್ಲ. ಇದನ್ನ ನೀವು ಮಾತಾಡಿದ್ರಿ ಅಂದ್ರೆ
ಅಲ್ಲ, ಈಗ ಒಂದು ತನಿಖೆ ಬಗ್ಗೆ ತನಿಖೆ ಬಗ್ಗೆನೇ ಅನುಮಾನ ಮೂಡೋದಿಲ್ವಾ? ನೀವೇ ಹೇಳ್ದಂಗೆ ಒಂದು ರಾಜ್ಯದ ಆಡಳಿತ ಪಕ್ಷದ ಡಿ ಸಿ ಎಂ ಒಂದು ಹೇಳಿಕೆ ಕೊಡ್ತಾರೆ.
ಡೆಫಿನೆಟ್ಲಿ ತನಿಖೆ ಅನುಮಾನ. ನೀವೇ ನೀವೇ ನೇಮಿಸಿದ ಅಧಿಕಾರಿಗಳು ನೀವೇ ನೇಮಿಸಿದ ಅಧಿಕಾರಿಗಳು ಒಂದು ರೆಸ್ಪಾನ್ಸಿಬಲ್ ಆಗಿ ಎದ್ದು ಬಿದ್ದು ಮಳೆ ಚಳಿ ಅನ್ಲಾರ್ದೆ ಅಲ್ಲಿ ಕೆಲಸ ಮಾಡಾಕತ್ತಾರ.
ಹ್ಮ್
ಇದು ಷಡ್ಯಂತ್ರ ಕಾಣಿಸ್ತದೆ, ಷಡ್ಯಂತ್ರ ಕಾಣಿಸ್ತದೆ ಅಂದ್ರೆ ಯಾವ ಆಂಗಲ್ ದಿಂದ ಕಾಣಿಸ್ತಿ ಇವ್ರಿಗೆ ಷಡ್ಯಂತ್ರ? Finally S I T report ಕೊಟ್ಟು ಇದು ಷಡ್ಯಂತ್ರನೇ ಅಂತ ಪ್ರೂವ್ ಆದ್ರೆ ನಾವು ಒಪ್ಕೊಳ್ಳೋಣಂತೆ. ಯಾಕಂದ್ರೆ ಅದು ತನಿಖೆಯಿಂದ ಬಂದ ರಿಪೋರ್ಟ್, ಅದನ್ನ ಯಾರೇ ಆಗ್ಲಿ ಒಪ್ಕೋಬೇಕಾಗ್ತದೆ. ಅದ್ರ ಮೇಲೇನು ಡೌಟ್ ಇತ್ತಂದ್ರೆ ಬೇಕಾದ್ರೆ ಸು ಹೈಕೋರ್ಟಿಗೆ ಹೋಗ್ಲಿ, ಇನ್ನೇನೋ ಮಾಡ್ಲಿ, ಕೋರ್ಟ್ನಾಗ ಅದನ್ನ ಚಾಲೆಂಜ್ ಮಾಡ್ಲಿ. ತನಿಖೆನೇ ಇನ್ನೂ ನಡೆದದ, ಇನ್ನೂ ಪ್ರಗತಿ ಒಳಗದ, ರಿಪೋರ್ಟು ಬಂದಿಲ್ಲ, ಯಾವುದೇ ಒಂದು ಪ್ರಗತಿ ಆಗಿಲ್ಲ. ಇಷ್ಟು ಲಘುನೇ ನೀವು ಒಂದು ಧರ್ಮದ ಪರವಾಗಿ ನಿಲ್ಲುವುದು ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಅದು ಓತ್ ತಗೊಂಡು ನೀವು ಮಾಡಾಕತ್ತದೇನು? ಕಂಪ್ಲೀಟ್ಲಿ ಅಗೇನ್ಸ್ಟ್ the ಕಾನ್ಸ್ಟಿಟ್ಯೂಷನ್.
ಅಲ್ಲ, ಈಗ ಧರ್ಮ ಈಗ ಧರ್ಮದ ಪರ ನಿಲ್ಲೋ ವಿಚಾರವೇ ಅಲ್ಲ. ಅಂದ್ರೆ ಒಂದ್ ತೀರ್ಪನ್ನ ಅಥವಾ ಏನು ಇದ್ರಲ್ಲಿ ಏನಾಗತ್ತೆ ಅನ್ನೋ ಒಂದು ಕ್ಲಾರಿಟಿಯನ್ನ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ.
ಇಲ್ಲ, ಧರ್ಮದ ಪರ ಧರ್ಮದ ಧರ್ಮದ ಪರ ಅಂತ ಹೇಳಿ ಧರ್ಮದ ಪರ ಅಲ್ಲ ಇದು.
ಅನ್ನೋದು.
ಇದು ಏನಂತಂದ್ರೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ರಾಜ್ಯದ ಅಡ್ಮಿನಿಸ್ಟ್ರೇಷನ್ ಒಳಗೆ ಕಾನ್ಸ್ಟಿಟ್ಯೂಷನಲ್ ಓತ್ ತಗೊಂಡು ಮಾಡುವಂತ ಕೆಲಸ ಅಲ್ಲ. ಅದು ಯಾವುದೇ ಇರ್ಲಿ, ಅದು ಹಿಂದೂ ಧರ್ಮದ ಧಾರ್ಮಿಕ ಕ್ಷೇತ್ರನೇ ಇರ್ಲಿ, ಮುಸ್ಲಿಂನೇ ಇರ್ಲಿ, ಕ್ರಿಶ್ಚಿಯನ್ನೇ ಇರ್ಲಿ, ಅದು ಯಾವುದೇ ಕ್ಷೇತ್ರ ಇರ್ಲಿ, ಅದಕ್ಕೆ ಸಂಬಂಧಪಟ್ಟವರು ನಾನ್ ಇಂಥದ್ದು ಅಂತ ಹೇಳಿ ಒಂದ್ ಒಪಿನಿಯನ್ ಕೊಡುವಂತ ಸಮಯ ಅಲ್ಲ ಇದು. ಈ ಇದರಿಂದ ಏನಾಗ್ತದಲ್ಲ, ನೀವೇ ನಿಮ್ಮ ವಿರೋಧ ಪಕ್ಷದವರಿಗಾಗ್ಲಿ ವಿರೋಧಿಗಳಿಗಾಗ್ಲಿ ಇದು ಷಡ್ಯಂತ್ರ ಅಂತ ಈಗಾಗ್ಲೇ ಕೂಗ್ ಹಾಕೋರ್ ಕೈಗೆ ಒಂದು ಅಸ್ತ್ರ ಕೊಡಾಕತ್ತೀರಿ.
ಓಕೆ. ಹ್ಮ್.
ಇದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ಮಾಡುವಂತ ಕೆಲಸ ಅಲ್ಲ.
ನನಗೆ ಅರ್ಥ ಆಗದೆ ಇರೋದು ನಾನ್ ದಿನೇಶ್ ಗುಂಡೂರಾವ್ ಅವರ ಒಂದು ಹೇಳಿಕೆ ಇರ್ಬೋದು, ಇವತ್ತು ಪರ ಡಿ ಕೆ ಶಿವಕುಮಾರ್ ಹೇಳಿಕೆ ನೇರವಾಗಿ ಅವ್ರು ಹೇಳ್ತಾ ಇದ್ದಾರೆ.
ಅದನ್ನ
ಇನ್ನೊಂದ್ ಕಡೆಯಲ್ಲಿ ನಂಗೆ ಗೊತ್ತಿಲ್ಲ, ಅದು ಗೃಹ ಮಂತ್ರಿಗಳ ಬಗ್ಗೆ ಬಹಳಷ್ಟು ಸಾರಿ ಮಾತಾಡಿದೀವಿ. ಅವರು ಸದನದೊಳಗೆ ಮಾತಾಡ್ತಾ ಹೇಳ್ತಾರೆ, ನಾವೇನ್ ಮಾಡಿದೀವಿ, ನಾವು ಸರಿಯಾಗಿ ಮಾಡ್ತೀವಿ. ಒಂದ್ ಮೊದಲ ಭಾಗದಲ್ಲಿ ಅವ್ರು ಸರಿಯಾಗಿ ಮಾತಾಡ್ ಮಾತಾಡ್ತಾರೆ, ಸತ್ಯ ಹೊರಗಡೆ ಬರೋದ್ ಬೇಡವಾ, ಸತ್ಯ ಹೊರಗಡೆ ಬರ್ಬೇಕು ಮತ್ತು ಅವರಿಗೆ ನಾವು ಫ್ರೀ ಹ್ಯಾಂಡ್ ಕೊಟ್ಟಿದೀವಿ, ಒಂದ್ ಫೋನ್ ಕಾಲ್ ಕೂಡ ಮಾಡಿಲ್ಲ, ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಅದನ್ನ ಇಟ್ಕೊಂಡು ನಾವು ಮುಂದುವರಿತೀವಿ ಅಂತ ಹೇಳ್ತಾರೆ.
ಹ್ಮ್.
ಅದು ಸರಿಯಾದ್ದು. ಅದ್ರ ನೆಕ್ಸ್ಟ್ ಅವ್ರು ಮುಂದುವರೆದು ಹೇಳ್ತಾರೆ, ಒಂದು ಕ್ಷೇತ್ರ ಬಹಳಷ್ಟು ಸಾಮಾಜಿಕ ಕಾರ್ಯಗಳನ್ನ, ಧಾರ್ಮಿಕ ಕಾರ್ಯಗಳನ್ನ, ಸಹಾಯದ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಿದೆ, ಬೇರೆ ಬೇರೆ ಕೋಟ್ಯಾಂತರ ಭಕ್ತಾದಿಗಳು ದೇಶ ವಿದೇಶಗಳಲ್ಲಿದ್ದಾರೆ, ಆ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಮತ್ತು ಆ ಕ್ಷೇತ್ರದಲ್ಲಿ ಇರೋರಿಗೆ ಆರೋಪಗಳು ಬರ್ತಿದೆ, ಅವ್ರ ಆರೋಪ ಮುಕ್ತರಾಗೋದು ಬೇಡವಾ, ಅದಕ್ಕಾದ್ರೂ ತನಿಖೆ ನಡಿಬೇಕಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅಂದ್ರೆ ಇದ್ರ ಅರ್ಥ ಏನು? ಯಾರನ್ನು ಆರೋಪ ಮುಕ್ತರನ್ನ ಹಾಕ್ಸೋದಕ್ಕೆ ಗೃಹಮಂತ್ರಿಗಳು ಎಸ್ ಐ ಟಿ ರಚನೆ ಮಾಡಿದ್ದಾರಾ?
ಅಂದ್ರೆ <chuckles>
ನನ್ ಅರ್ಥ ಆಗ್ತಿಲ್ಲ.
ಅಂದ್ರೆ ಅದೇ ಅದ್ ಹೆಂಗಾಗಿದೆ ಅಂತಂದ್ರೆ, ನಿಮ್ಮ ಬ- ಕಪ್ಪು ಚುಕ್ಕೆಯನ್ನ ನಾವೇ ಅಳಸ್ತೀವಿ, ಆ ಜವಾಬ್ದಾರಿ ನಾವ್ ತಗೊಂಡೀವಿ ಅಂತ ಹೇಳ್ದಂಗ ಆಗ್ತದೆ. ಇದು ಈಗ ನಮ್ ಇಡೀ ದೇಶದೊಳಗೆ ಏನ್ ಆಗಾಕತ್ತದ ಮಂಜುಳಾ, ನೀವು ನೋಡಿರಿ, ಆಸಾರಾಮ್ ಬಾಪು ಒಳಗ್ ಹಾಕ್ಬೇಕಾದ್ರೆ ಎಷ್ಟು ಅಪೋಸ್ ಮಾಡಿದ್ರು. ಅವನು ಒಬ್ಬ ಧಾರ್ಮಿಕ ಮುಖವಾಡ ಹಾಕೊಂಡಿದ್ದಂತ ವ್ಯಕ್ತಿನೇ. ರಾಮ್ ರಹೀಂ ಬಾಬಾಗ ಒಳಗ್ ಹಾಕದಾಗ ಇಡೀ ಹರಿಯಾಣದಾಗ ನೂರಾರು ಮಂದಿ ಸತ್ರು. ಅವನ ಆಶ್ರಮದೊಳಗ್ ಸತ್ತಿರೋ ಬಾಡಿಗಳು ಸಿಕ್ಕರು ಸಹಿತ ಅವನಿಗೆ ಲಾಸ್ಟ್ ಫ್ಯೂ ಇಯರ್ಸ್ ದಾಗ ಪ್ರತಿ ಇಲೆಕ್ಷನ್ ದಾಗ ಇನ್ಕ್ಲೂಡಿಂಗ್ ಮುನ್ಸಿಪಲ್ ಎಲೆಕ್ಷನ್ ಪ್ರತಿ ಸಲ ಅವನಿಗೆ ಪೆರೋಲ್ ಕೊಡ್ತಾರೆ. ಜೈಲ್ದಾಗ ಇದ್ದಿದ್ದಕ್ಕಿಂತ ಹೊರಗ್ ಬರ್ತಾನೆ.
ಈಗ್ಲೂ ಪೆರೋಲ್ ಮೇಲಿದ್ದಾನೆ, ಈಗ್ಲೂ ಪೆರೋಲ್ ಮೇಲಿದ್ದಾನೆ.
ಹಾ, ಈಗ್ಲೂ ಪೆರೋಲ್ ಮೇಲೆ ಅದಾನೆ. ಯಾವಾಗ್ಲೇ ಇರ್ಲಿ ಅವ ಹೊರಗ್ ಬರ್ತಾನೆ. ಯಾಕ್ ಬರ್ತಾನೆ? ಯಾಕಂತಂದ್ರೆ ಈ ಬಾಬಾಗಳಾಗ್ಲಿ ಧಾರ್ಮಿಕ ಕ್ಷೇತ್ರದ ಮುಖಂಡರಾಗ್ಲಿ ಇವ್ರು ಬರೀ ಧರ್ಮ ಕ್ಷೇತ್ರದ ವ್ಯಕ್ತಿಗಳಾಗಿ ಉಳಿದಿಲ್ಲ. ಇವರು ಪಾಲಿ ಪೊಲಿಟಿಕಲ್ ಪವರ್ ಅನ್ನ ಒಂದು ದೊಡ್ಡ ಸಮೂಹವನ್ನ, ಒಂದು ದೊಡ್ಡ ಜನಸಂಖ್ಯೆಯನ್ನ ಕೈಯೊಳಗೆ ಹಿಡ್ಕೊಂಡಂತಹ ಪವರ್ ಸೆಂಟರ್ಗಳಾಗಿ ಬೆಳೆದಾರ. ಈ ಪವರ್ ಸೆಂಟರ್ಗಳನ್ನ ಎದುರಿಗೆ ಹಾಕೊಳ್ಳಕ ಯಾವುದೇ ಪೊಲಿಟಿಷಿಯನ್ಗೂ ಧೈರ್ಯ ಇಲ್ಲ. ಅದಕ್ಕೆ ಇವರು ಅದು ಕುಂಬಿ ಮೇಲೆ ಕೂತ್ ಮಾತಾಡೋದು ಅಂತ ಕರೀತಾರೆ ನಮ್ ಕಡೆ. ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಇರ್ತದೆ. ಯಾವಾಗ ಎಸ್ ಐ ಟಿ ಓ ಇದು ನಿಜ ಅಂತ ಹೇಳಿದ್ರೆ ಈ ಕಡೆ ಜಿಗಿತಾರೆ, ಇಲ್ಲ ಅಂದ್ರೆ ನಾವು ಮೊದ್ಲೇ ಹೇಳಿದ್ವಿ ಅಂತ ಆ ಕಡೆ ಜಿಗಿತಾರೆ. ಇಂಥ ವ್ಯಕ್ತಿಗಳು ಸಂವಿಧಾನದ ಹೆಸರಿಗೆ ಒಂಥರ ಅಪಮಾನ ಮಾಡಕ್ ನಿಂತಂಗೆ. ಇದು ಮಾಡೋ ಕೆಲಸ ಅಲ್ಲ. ಆಮೇಲೆ ಧರ್ಮ ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ದೇವರಿಗೆ ಮತ್ತು ಭಕ್ತನಿಗೆ ನಡುವೆ ಒಂದು ಡೈರೆಕ್ಟ್ ಕನೆಕ್ಷನ್ ಇರ್ತದೆ.
ಹ್ಮ್
ಅದು ಮನುಷ್ಯ ಫೀಲ್ ಮಾಡ್ಕೋತಾನೆ, ಅದ್ ಯಾರೇ ಇರ್ಲಿ.
ಧರ್ಮ ಹಂಗಂತ ಹೇಳಿ ಆ ಗುಡಿಗೆ ಹೋಗೋರಾಗ್ಲಿ ಯಾರಾಗ್ಲಿ ಕಡಿಮೆ ಆಗಿರಂಗಿಲ್ಲ, ಹೋಗೋರು ಹೋಗೇ ಹೋಗ್ತಿರ್ತಾರೆ. ಆದ್ರೆ ಮನುಷ್ಯನೊಳಗೆ ಏನ್ ಡೌಟ್ ಬಂದಿರ್ತದೆ, ಯಾವ ಮನುಷ್ಯನ್ ಮೇಲೆ ಈ ಅಲಿಗೇಷನ್ಸ್ ಆಗ್ಯಾವಲ್ಲ ಅವನೊಳಗೆ ಏನ್ರ ಇರಬಹುದು ಅಂತ ಡೌಟ್ ಬಂದಿರ್ತದೆ ಹೊರತು ದೇವಸ್ಥಾನದೊಳಗೆ ಏನ್ರ ಇರಬಹುದು ಅಂತ ಯಾವತ್ತೂ ಬಂದಿರೋದಿಲ್ಲ. ಓಕೆ, ಹಂಗಿದ್ದಾಗ ನೀವು ಪ್ರೊಟೆಕ್ಟ್ ಮಾಡಾಕತ್ತಿರೋದು ಯಾವ್ದನ್ನ ಅಂತ ನೀವು ಕ್ಲಿಯರ್ ಆಗಿ ಹೇಳ್ರಿ.
ಡನ್. ಹಾ ಹ್ಮ್ ಹ್ಮ್
ಜನರ ನಂಬಿಕೆಗಳನ್ನ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಿಂತಂತ ಒಂದು ಸಂಸ್ಥೆಯನ್ನ, ಇಲ್ಲಿ ಬಂದಿರುವಂತ ಪ್ರಶ್ನೆಗಳನ್ನ ಪ್ರಶ್ನಾತೀತ ಆಗಿ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಾದದ್ದು ಗೃಹ ಮಂತ್ರಿದು ಕೆಲಸ, ಉಪಮುಖ್ಯಮಂತ್ರಿದು ಕೆಲಸ. ಒಂದ್ ಸ್ವಲ್ಪ ಅವರ ತಿಂಗಳು ಅದು ಪ್ರಾಪರ್ ಆಗಿ ರಿಪೋರ್ಟ್ ಬರುತ್ತನ ಇವರಿಬ್ರು ಸುಮ್ನೆ ಕೂತ್ರೆ, ಅಥವಾ ಇಂಥ ಮನಸ್ಥಿತಿ ಇರುವಂತ ಮಿನಿಸ್ಟರ್ಗಳು ಎಂ ಎಲ್ ಎಗಳು ಸ್ವಲ್ಪ ಸುಮ್ ಕೂತ್ರೆ ಪ್ರಾಪರ್ ಆಗಿ ಕೆಲಸ ಆಗ್ತದೆ.
ಓಕೆ, ಈಗ ಒಟ್ಟು ಹದಿನೇಳು ಸ್ಥಳಗಳಾದ್ರೆ ಎರಡು ಸ್ಥಳಗಳಲ್ಲಿ ಉತ್ಖನನ ಮಾಡಿದಾಗ ಅಸ್ಥಿ ಪಂಜರ ಸಿಕ್ಕಿದೆ, ಪೂರ್ಣ ಪ್ರಮಾಣದಲ್ಲಿ ಸಿಗದೆ ಇದ್ರು ಎರಡು ಕಡೆ ಸಿಕ್ಕಿದೆ.
ಹ್ಮ್
ಅದು ತನಿಖೆಯಲ್ಲಿ ಎಷ್ಟು ಮಹತ್ವ ಪಡೆದುಕೊಳ್ಳತ್ತೆ?
ಎಷ್ಟೇ ಇರ್ಲಿ, ಆ ಈಗ ಏನಂದ್ರ ಅವ್ರು ಹೇಳ್ದಂಗೆ ಸಿನಿಮೀಯ ರೀತಿ ಒಳಗೆ ಹಡ್ಡಿದ ಕೂಡ್ಲೇನೆ ನೂರಾರು ಸಿಕ್ಕಿರ್ಲಿಕ್ಕಿಲ್ಲ. ಬಟ್ ಒಂದ್ ಕಡೆ ಒಂದು ನೂರ್ ಮೂಳೆ ಸಿಕ್ತು ಅಂತ ಹೇಳಿದ್ರು, ಸ್ಕಲ್ ಪೀಸ್ ಸಿಕ್ತಂತ ಹೇಳಿದ್ರು. ಬಟ್ ಯಾವ್ದನ್ನು ಎಸ್ ಐ ಟಿ ಅಧಿಕಾರಿಗಳು ಬಹಿರಂಗ ಪಡಿಸಿಲ್ಲ. ಇದೆಲ್ಲಾ ಬಂದಿರೋದು ಬೇರೆ ಬೇರೆ ಮೂಲದಿಂದ. ಅದನ್ನ ಮಾತ್ರ ನಾವು ಕರೆಕ್ಟ್ ಆಗಿ ನೋಡ್ಲೇಬೇಕು. ಎಸ್ ಐ ಟಿ ಅಧಿಕಾರಿಗಳು ಇವತ್ತಿನ ತನ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಮಾಡಿ ಇಂತಿಂತದ್ ಸಿಕ್ಕದೆ ಅಂತ ಎಲ್ಲೂ ಹೇಳಿಲ್ಲ. ಸೊ ಅದು ಸಿಕ್ಕದೆ ಅಂತಂದ್ರು ನಾನು ಆಗಲೇ ಹೇಳ್ದೆ ಅಲ್ಲ, ಆ ಡ್ಯೂರೇಷನ್ದಾಗ ಈ ವ್ಯಕ್ತಿ ಏನ್ ಹೇಳಕತ್ತಾನ ನಾನು ಮುಚ್ಚದೆ ಅಂತ, ಆ ಡ್ಯೂರೇಷನ್ದಾಗ ಕಾಣೆಯಾದ ವ್ಯಕ್ತಿಗಳು, ಅಸಹಜ ಸಾವಿಗೊಳಗಾದ ವ್ಯಕ್ತಿಗಳು, ಅವ್ರ ಫ್ಯಾಮಿಲಿ ಮೆಂಬರ್ಗಳು, ಅವ್ರದ್ದು ಡಿ ಎನ್ ಎ, ಆ ರಿಜಿಸ್ಟರ್ ಜೋಡಿ ಈ ಮೂಳೆಗಳ ಡಿ ಎನ್ ಎ, ಇದನ್ನೆಲ್ಲಾ ತಾಳೆ ಮಾಡಿ ಒಂದು ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡಾಕೆ ಈಗ ಫೊರೆನ್ಸಿಕ್ ಲ್ಯಾಬ್ ಎದುರಿಗೆ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ. ಬಟ್ಟೆ ಪೀಸ್ ಸಿಕ್ತು ಅಂತ ಹೇಳಿದ್ರು, ಇನ್ನೇನೋ ಸಿಕ್ತಂತ ಹೇಳಿದ್ರು. ಆಮೇಲೆ ಈಗ ನೋಡಿದ್ರೆ ಅಲ್ಲಿ ಅನಾಥ ಶವಗಳಿದ್ದು ಅವನ್ನ ನಾವು ಹುಳಿವಿ ಅಂತ ಪಂಚಾಯತಿ ಕಡೆಯಿಂದ ಒಂದು ರಿಪೋರ್ಟ್ ತಗೊಳಕತ್ತಾರ. ಇಂಡಿಯಾದೊಳಗೆ ಡೆಡ್ ಬಾಡಿಗ್ನು ಯಾವತ್ತು ಘನತೆಯಿಂದ ಮುಚ್ಚುವಂತ ಪದ್ಧತಿ ಅದ. ನಾವು ಯುದ್ಧದೊಳಗೆ ಏನೇ ಮಾಡಿದ್ರು ಎಷ್ಟೋ ಸಲ ನಾವು ನ್ಯೂಸ್ನಾಗೂ ನೋಡಿರ್ತೀರಿ, ಪಾಕಿಸ್ತಾನಿ ಆ ಸೈನಿಕರು ನಮ್ಮ ದೇಶದೊಳಗ್ ಸತ್ರು ಅಂತಂದ್ರೆ ನಮ್ಮ ಆರ್ಮಿ ಅವ್ರು ಅವ್ರನ್ನ ಕೊಳಿಲಾಕ ಬಿಟ್ಟು ಬಂದಿಲ್ಲ, ಅವ್ರನ್ನ ತಂದು ಅವರ ಧರ್ಮದ ಪ್ರಕಾರ ಬರಿಯಲ್ ಮಾಡ್ಯಾರ. ಈ ಒಂದು ಭಾವನೆ ಏನೈತಲ್ಲ, dignity to the dead dead body, ಇದು ನಮ್ಮ ಎಲ್ಲದ್ರಾಗೂ ಐತಿ. ಇದನ್ನ ಹಂಗೆ ಸಿಕ್ ಸಿಕ್ ಯಾರು ಪರ್ಮಿಷನ್ ಕೊಟ್ಟಿರೋದಿಲ್ಲ.
ಓಕೆ.
ಅದೇನ್ರಿ ಕೊಟ್ಟಿದ್ರು ಅಂತಂದ್ರೆ ಆ ವ್ಯಕ್ತಿಗಳ ಮೇಲೇನು ಕ್ರಮ ತಗೊಳ್ಬೇಕು.
ಹ್ಮ್
ಒಂದು ಊರಿಗೆ ಒಂದು ನಿರ್ದಿಷ್ಟ ಜಾಗ ಹೆಣ ಬರಿ ಮಾಡಾಕೆ ಮುಚ್ಚಾಕೆ ಅಂತ ಇರ್ತದೆ. ಪ್ರತಿ ಧರ್ಮಕ್ಕೂ ಬೇರೆ ಬೇರೆ ಇರ್ತದೆ. ಈ ಈ ಈ ಬರಿಯಲ್ ಗ್ರೌಂಡ್ ಮೇಲೆ ಪೊಲಿಟಿಕ್ಸ್ ಮಾಡಿದ್ರು ನರೇಂದ್ರ ಮೋದಿ ಅವರು, ತಮ್ ನೆನ್ಪಿರ್ಬೇಕು. ಹಿಂದೂಗಳಿಗೆ ಬರಿಯಲ್ ಗ್ರೌಂಡ್ ಕೊಟ್ಟಿಲ್ಲ, ಸ್ಮಶಾನದ ಮೇಲೆ ಪೊಲಿಟಿಕ್ಸ್ ಮಾಡ್ತಾರೆ ಅಂತ ಅಲಿಗೇಷನ್ ಮಾಡಿದ್ರು. ಅಂದ್ರೆ ಪಾಲಿಟಿಕ್ಸ್ ನಾಗ ಸ್ಮಶಾನ ಅನ್ನೋದನ್ನು ಒಂದು ಜಾಗ, ಒಂದ್ ಇದ್ರ ಅದ್ರ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗ್ತದೆ. ಇದ್ರೊಳಗೆ I ಪಿ ಸಿ ದಂಡನಾರ್ಹ, ಪ್ರೊಟೆಕ್ಷನ್ ಆಫ್ ಬರಿಯಲ್ ಗ್ರೌಂಡ್ ಅನ್ನೋದು ಶಿಕ್ಷಾರ್ಹ ಅಪರಾಧ.
ಸರಿ. ಹ್ಮ್
ಅದು ಮಾಡ್ಲಿಲ್ಲ ಅಂತಂದ್ರೆ ಎಲ್ಲಾ ನಾವು Protection ಇಟ್ಕೊಂಡು, ಭಾವನೆ ಇಟ್ಕೊಂಡು, ಧರ್ಮ ಇಟ್ಕೊಂಡು ಎಸ್ ಐ ಟಿ ಇನ್ನೂ ಕೊಡ್ಲಾರ್ದೆ ಇಷ್ಟ ಅಡ್ವಾನ್ಸ್ ಆಗಿ ಮಾತಾಡೋದಲ್ಲ, this is not good democracy.
Done. Done done ಕೊನೆಯದಾಗಿ ಸಂಕ್ಷಿಪ್ತವಾಗಿ, ಈಗ ಆರುಷಿ ಮರ್ಡರ್ ಕೇಸ್ ನಲ್ಲಿ ಸಾಕ್ಷಿಗಳು ಸಿಗ್ಲಿಲ್ಲ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಕಾರಣಕ್ಕಾಗಿ ಕೋರ್ಟ್ ಕೊನೆಗೆ ತೀರ್ಪನ್ನ ಕೊಡ್ತು. ಆ ತರದ್ದು ಸಾಧ್ಯ ಇದೆಯಾ ಇಲ್ಲಿ? ನಿಮಗೆ ಸಾಕ್ಷಿಗಳು ಒಂದೆರಡು ಅಸ್ಥಿ ಪಂಜರ ಸಿಕ್ಕಿದೆ, ಅದು ಬೇರೆ ವಿಚಾರ, ಬಟ್ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇಟ್ಕೊಂಡು ಈ ಪ್ರಕರಣವನ್ನ ಒಂದ್ ತಾರ್ಕಿಕ ಅಂತ್ಯ ಕಾಣಿಸ್ಬೋದಾ, ಏನ್ ಅನ್ಸುತ್ತೆ?
ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಒಳಗೆ ನಾವು ಕೊಡ್ಬೇಕು ಅಂತಂದ್ರೆ, ಈ ಮನುಷ್ಯ ನಾನು ಇಂಥದ್ ಬರಿ ಮಾಡೀನಿ ಅಂತ ಹೇಳ್ತಾನಲ್ಲ, ಅಲ್ಲಿಂದ ಹಿಂದೆ ತಗೊಂಡ್ ಬರ್ರಿ. ಬರಿ ಮಾಡು ಅಂತ ಯಾರ್ ಹೇಳಿದ್ರು ಆ ಮನುಷ್ಯಾಗ ಹಿಡೀರಿ. ಆ ಮನುಷ್ಯಾಗ ಆ ಬಾಡಿ ಎಲ್ಲಿ ಸಿಕ್ತು ಅಲ್ಲಿ ಹಿಡೀರಿ. ಆ ಬಾಡಿ ಬಾಡಿ ಆಗೋಕ್ಕಿಂತ ಮೊದ್ಲು ಒಂದು ಬದುಕಿರೋ ಮನುಷ್ಯ ವ್ಯಕ್ತಿ ಇತ್ತು. ಆ ಬದುಕಿರೋ ವ್ಯಕ್ತಿ ಅಲ್ಲಿಗೆ ಹೋಗ್ರಿ. ಕೊಂದವ್ರು ಒಬ್ರು ಇರ್ತಾರೆ, ಕೊಲ್ಲಿಸ್ದವ್ರು ಮತ್ತೊಬ್ರು ಇರ್ತಾರೆ. ಆ ಕೊಂದ ಮನುಷ್ಯನ ಹಿಡಿದ ನಂತರ ಕೊಲ್ಲಿಸ್ದವ್ರು ಯಾರು ಅಂತ ಸಿಗ್ತದೆ. ಆ ಕೊಲ್ಲಿಸಿರೋ ಮನುಷ್ಯ ಸಿಕ್ಕರೆ ಆಮೇಲೆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಇದ್ದು ಕೊಂಡಿಗಳು ಒಂದಕ್ಕೊಂದು ಒಂದಕ್ಕೊಂದು ತಾಳೆ ಆಗ್ತಾವು. ನಮ್ಮ ಎಸ್ ಐ ಟಿಗೆ ಇಲ್ಲಿಂದ ಅಲ್ಲಿ ಹೋಗಕ್ಕೆ ಟೈಮ್ ಬೇಕು. ಇದ್ರ ನಡುವೆ ಈ ಇದನ್ನ ಹೋಗ್ಲಾರ್ದಂಗೆ ಕೊಂಡಿ ಕಟ್ ಮಾಡುವಂತ ಚಾನ್ಸಸ್ ಇರ್ತದೆ. ಅದನ್ನು ನಾವು ಬಹಳ ಎಚ್ಚರಿಕೆಯಿಂದ ಕಾಯ್ಬೇಕು. ಅದನ್ನೆಲ್ಲ ನೋಡಿ ಆರುಷಿ ಒಳಗೆ ತಂದೆ ತಾಯಿ ಈಸಿಯಾಗಿ ಸಿಕ್ರು, ಮನೆಯೊಳಗೆ ಇದ್ರು.
ಡನ್. ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಹಳ ಡಿಫಿಕಲ್ಟ್ ಅದ, ಬಹಳ ಹರ್ಕ್ಯುಲಿನ್ ಟಾಸ್ಕ್ ಅಂತಾರಲ್ಲ ಅಂತದ್ದೈತಿ. Let us wait and watch.
Done done ಕಾದ್ ನೋಡೋಣ. ಧನ್ಯವಾದ ರಾಜಲಕ್ಷ್ಮಿ ಅವರು, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ಈ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ thank you.